ಇವತ್ತು CM siddaramaiah ಹಾಗೂ DCM dk shivakumar ದೆಹಲಿಯತ್ತ ಪ್ರಯಾಣವನ್ನು ಮಾಡ್ತಿದ್ದಾರೆ. ಅಲ್ಲಿ ಮಹತ್ವದ ಸಭೆ ಆಗತ್ತೆ, ಜೊತೆಗೆ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಕಾಂಗ್ರೆಸ್ ಆಡಳಿತದ ಮುಖ್ಯಮಂತ್ರಿಗಳ ಸಭೆ ಇದೆ. ಸೊ ಹಾಗಾಗಿ ಇವತ್ತು ದೆಹಲಿಗೆ ಪ್ರಯಾಣವನ್ನ ಬೆಳೆಸಲಿದ್ದಾರೆ CM ಮತ್ತೆ DCM, CM Siddaramaiah, DCM DK Shivakumar. ಇದೇ ವೇಳೆ ದೆಹಲಿ ಹೈಕಮಾಂಡ್ ನಾಯಕರನ್ನು ಕೂಡ ಭೇಟಿ ಮಾಡ್ತಾರೆ. ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಮಾಹಿತಿಯನ್ನು ಕೂಡ ನೀಡ್ತಾರೆ. ಈಗ ಏನೇನು ನಡೀತಾ ಇದೆ ರಾಜ್ಯದಲ್ಲಿ, ಪ್ರಮುಖವಾಗಿ ಬಿಜೆಪಿಯ ಹೋರಾಟದ ಬಗ್ಗೆ, ವಾಲ್ಮೀಕಿ ಹಗರಣ, ಮೂಡ ಅಕ್ರಮ ಪ್ರಕರಣದ ಬಗ್ಗೆ ಮಾಹಿತಿ ನೀಡಲಾಗತ್ತೆ. ಎರಡು ಪ್ರಕರಣಗಳ ಬಗ್ಗೆ ಮಾಹಿತಿಯನ್ನ CM ಮತ್ತೆ DCM ಕೊಡ್ತಾರೆ. ಈ ಹಿಂದೆಯೂ ಕೂಡ ಹೈಕಮಾಂಡಿಂದಾಗಿ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೂಡ ಇತ್ತು ಕಾಂಗ್ರೆಸ್ ಹೈಕಮಾಂಡಿಂದಾಗಿ, ಯಾವುದೇ ರೀತಿಯಾಗಿ ಸರ್ಕಾರದ ಮೇಲೆ ಆಪಾದನೆ ಬರಬಾರದು, ಹಂಗೆ ನೋಡ್ಕೊಳ್ಬೇಕು ಅಂತೇಳಿ. ಹಾಗಾಗಿ ಅದರ ಬಗ್ಗೆ ಚರ್ಚೆ ಆಗತ್ತೆ. ಸಂಪುಟ ಸರ್ಜರಿ ಬಗ್ಗೆಯೂ ಕೂಡ CM DCM ಚರ್ಚೆ ಮಾಡುವಂತ ಸಾಧ್ಯತೆ ಇದೆ. ಸಂಪುಟ ಬದಲಾವಣೆಯ ಬಗ್ಗೆ ಹೈಕಮಾಂಡ್ ಜೊತೆ ಚರ್ಚೆ ಆಗತ್ತೆ. ಹೈಕಮಾಂಡ್ ಜೊತೆ ಸುದೀರ್ಘವಾಗಿ CM Siddaramaiah, DCM DK Shivakumar ಚರ್ಚೆಯನ್ನು ಮಾಡ್ತಾರೆ. ಈ ಪ್ರಶ್ನೆ ಈಗ ಯಾಕೆ ಅಂತಂದ್ರೆ, ಎಲ್ಲೆಲ್ಲಿ ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಅನ್ಕೊಂಡಂಗೆ ರಿಸಲ್ಟ್ ಬಂದಿಲ್ಲ, ಆ ಟೈಮಲ್ಲಿ ಕೆಲವೊಂದಿಷ್ಟು ಸಚಿವರಿಗೆ ಟಾಸ್ಕನ್ನು ಕೊಡಲಾಗಿತ್ತು. ಆ ಅಭ್ಯರ್ಥಿಯನ್ನ ಗೆಲ್ಲಿಸಿ ಬರಬೇಕು ಅಂತಂದರೆ ಅವರ ಕಡೆಯಿಂದ ಯಾವ ರೀತಿಯಾಗಿ ಪ್ಲಾನಿಂಗ್ ಇರಬೇಕು, ಸ್ಟ್ರಾಟಜಿ ಇರಬೇಕು ಅಂತೇಳಿ. ಈ ಪ್ಲಾನಿಂಗ್ ಮತ್ತು ಸ್ಟ್ರಾಟಜಿಯಿಂದ ನಾಯಕರು ಫೇಲ್ ಆಗಿದ್ದಾರೆ. ಹಾಗಾಗಿ ಈ ಒಂದು ಸಂಪುಟ ಸರ್ಜರಿ ಆಗುವಂತಹ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಜೊತೆಗೆ ಈ ಹಿಂದೆಯೂ ಕೂಡ ಅಂದರೆ ಅಧಿಕಾರ ನೀಡುವಂಥ ಸಂದರ್ಭದಲ್ಲಿ ಒಂದೇ ವರ್ಷದ ಆಡಳಿತ ನಿಮಗೆ ಅಂತೇಳಿ ಏನೋ ಮಾಹಿತಿ ಹೋಗಿದೆ ಅವರಿಗೆ ಅನ್ನುವಂಥ ನಮಗೆ ಸಿಗ್ತಾ ಇರುವಂಥ ಇನ್ಸೈಡ್ ಮಾಹಿತಿ. ಸಂಪುಟ ರಚನೆ ಆಗುವಂಥ ಸಂದರ್ಭದಲ್ಲಿ, ಸಚಿವ ಸ್ಥಾನ ನೀಡುವಂಥ ಸಂದರ್ಭದಲ್ಲಿ ಯಾರೆಲ್ಲ ಇದ್ರಲ್ಲ, ಸಚಿವ ಸ್ಥಾನದ ಆಕಾಂಕ್ಷಿಗಳು ಯಾರೆಲ್ಲ ಇದ್ರಲ್ಲ, ಆ ಟೈಮಲ್ಲಿ ಆ ಸಚಿವರುಗಳಿಗೆ, ಆ ಶಾಸಕರಿಗೆ ಭರವಸೆಯನ್ನು ಕೊಟ್ಟಿದ್ರಂತೆ. ಒಂದು ವರ್ಷದ ಅವಧಿ ಇರುತ್ತೆ, ಕಾಲಾವಧಿ ಕೊಡಲಾಗತ್ತೆ. ಆ ಟೈಮಲ್ಲಿ ಈಗಿರುವಂಥ ಸಚಿವರು ಏನಾದರೂ ಕೊಟ್ಟಿರುವಂಥ ಜವಾಬ್ದಾರಿಯನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸಿದ್ರೆ ಅಥವಾ ನಿಭಾಯಿಸಿಲ್ಲ ಅಂತಂದ್ರೆ ಸರ್ಜರಿ ಆಗತ್ತೆ ಅಂತೇಳಿ ಈ ಹಿಂದೆಯೂ ಕೂಡ ಚರ್ಚೆ ಆಗಿತ್ತು ಅಂತೆ. ಸೊ ಹಾಗಾಗಿ ಅದೇ ರೀತಿಯಾಗಿ ಈಗ ಸಂಪುಟ ಸರ್ಜರಿ ಬಗ್ಗೆಯೂ ಕೂಡ ಸಹಜವಾಗಿ ಮಾತುಕತೆ ಆಗತ್ತೆ. ಅದಕ್ಕೂ ಕೂಡ ಕಾರಣ ಇದೆ. ಯಾಕೆಂದರೆ ಈ ಬಾರಿ ಆ ಸಚಿವರು ಏನು ಹೇಳ್ತಾರೆ ಹಂಗೆ ಕೇಳಿರೋದು, ಎಂಥ ವ್ಯಕ್ತಿಗೆ ಅಥವಾ ಯಾವ ಅಭ್ಯರ್ಥಿಗೆ ಟಿಕೆಟ್ ಕೊಡಬೇಕು ಅಂಥವರಿಗೆ ಕೊಟ್ಟಿದ್ದಾರೆ. ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಟಿದ್ರು ಸಚಿವರಿಗೆ. ಕೆಲವೊಂದಿಷ್ಟು ಸಚಿವರು ಗೆಲ್ಲಿಸಿಕೊಳ್ಳಕ್ಕೆ ಆಗಿಲ್ಲ ತಮ್ಮ ಅಭ್ಯರ್ಥಿಯನ್ನು. ಆದರೆ ಒಂದು ಪ್ರಶ್ನೆ ಸಹಜವಾಗಿ ಹುಟ್ಕೊಳ್ಳುತ್ತೆ, CM siddaramaiah ಕಡೆಯಿಂದಲೂ ಕೂಡ ಆಗಿಲ್ಲ ಈ ಕಡೆ ಮೈಸೂರು, ಆಮೇಲೆ DK Suresh ಅವರು ಕೂಡ ಸೋತರು, ಹಾಗಂತ ಹೇಳಿ ಇಬ್ಬರನ್ನ ಕೆಳಗಿಳಿಸ್ತಾರ, ಆ ರೀತಿಯ ಪ್ರಶ್ನೆ ಕೂಡ ಹುಟ್ಕೊಳ್ಳುತ್ತೆ.
ಈಗ ಸರಿಯಾದ ರೀತಿಯಲ್ಲಿ ಕೆಲಸ ಕಾರ್ಯಗಳು ಮಾಡಿಲ್ಲ ಅಂಥೇಳಿ ಸಚಿವ ಸಂಪುಟ ಬಗ್ಗೆ ಸರ್ಜರಿ ನಡಿಬೇಕು ಅಂತಂದರೆ ಅಥವಾ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅವರ ಪ್ರಕಾರ DCM DK Shivakumar ಕೆಳಗಿಳಿಬೇಕಾಗತ್ತೆ, CM Siddaramaiah CM ಸ್ಥಾನವನ್ನು ಬಿಡಬೇಕಾಗತ್ತೆ. ಹಂಗಾದರೆ ಅಂದರೆ ಈ ಹಿಂದೆ ಮಾತುಕತೆ ಏನಾಗಿದೆ, ಅವರಿಗೆ ಕೊಟ್ಟಿರುವಂಥ ಟಾಸ್ಕ್ ಏನಿದೆಯಲ್ಲ ಅಲ್ಲಿ ಫೇಲ್ ಆದರೆ ಹಿಂಗಾಗತ್ತೆ ಅಂತ ಹೇಳಲಾಗ್ತಾ ಇದೆ. ಬಟ್ ಗೊತ್ತಿಲ್ಲ, ಬಟ್ ಯಾವ ರೀತಿಯಾಗಿ ಸರ್ಜರಿ ಇರುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಉಳಿದಿರುವಂಥ ಆಕಾಂಕ್ಷಿಗಳಿಗೆ ಅವಕಾಶವನ್ನು ಮಾಡಿಕೊಡೋದಕ್ಕೆ ಈ ರೀತಿಯ ಒಂದು ಸ್ಟ್ರಾಟಜಿನೋ ಪ್ಲಾನಿಂಗ್ ಇರಬಹುದು ಅನ್ನೋದು ಗೊತ್ತಾಗ್ತಾ ಇದೆ. ಜೊತೆಗೆ ಇವತ್ತು ಇಂಪಾರ್ಟೆಂಟ್ ಸಭೆ ಇದೆ ದೆಹಲಿಯಲ್ಲಿ. ಆಡಳಿತ ಮುಖ್ಯಮಂತ್ರಿಗಳ ಸಭೆ ಇರುತ್ತೆ ಕಾಂಗ್ರೆಸ್ ಕಡೆಯಿಂದ. ಕಾಂಗ್ರೆಸ್ ಆಡಳಿತದ ಮುಖ್ಯಮಂತ್ರಿಗಳ ಸಭೆ ಇರುವಂಥ ಹಿನ್ನೆಲೆಯಲ್ಲಿ ಇವತ್ತು ದೆಹಲಿಗೆ ಇಬ್ಬರು ನಾಯಕರು ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಚರ್ಚೆ ಆಗುವಂಥದ್ದು ಈ ಮೂಡ ಮತ್ತು ವಾಲ್ಮೀಕಿ ವಿಚಾರವಾಗಿ. ಇದರ ಜೊತೆಗೆ 3ನೇ ತಾರೀಕಿಗೆ ಬಿಜೆಪಿಯ ನೇತೃತ್ವದಲ್ಲಿ ಒಂದು ಮಹತ್ವದ ಪಾದಯಾತ್ರೆ, ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಬೇಕು, ಜೊತೆಗೆ ಈ ಒಂದು ಹಗರಣವನ್ನು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗಬೇಕು ಈ ಪ್ರಕರಣದ ಬಗ್ಗೆ ಅಂತೇಳಿ. ಹಾಗಾಗಿ ಬಿಜೆಪಿಯ ಪ್ಲಾನಿಂಗ್ ಯಾವ ರೀತಿ ಆಗಿದೆ, ಇವರ ಪ್ಲಾನಿಂಗ್ ಹೇಗಿರಬೇಕು ಅಂತೇಳಿ. ಬಿಜೆಪಿ ಪಾದಯಾತ್ರೆ ಮಾಡಿದ್ರೆ ಕಾಂಗ್ರೆಸ್ ಕಡೆಯಿಂದಲೂ ಕೂಡ ಪಾದಯಾತ್ರೆ ಆಗತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಇವರು ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡ್ತಾ ಇದ್ರೆ ಮೈಸೂರಿಂದ ಬೆಂಗಳೂರಿಗೆ ಕಾಂಗ್ರೆಸ್ ಕಡೆಯಿಂದ ಪಾದಯಾತ್ರೆ ಆಗತ್ತೆ. ಆ ರೀತಿಯ ಚರ್ಚೆಗಳು ನಡೀತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.